ಏನೋ ಎತ್ತೋ, ನಿನ್ನ ಪ್ರಿಯ ಸಹೋದರನಾದ ದುಶ್ಯಾಸನನು ಬಹಳ ಆತುರಾತುರವಾಗಿ ಇತ್ತ ಕಡೆಯೇ ಬರುವಂತಿದೆಯಲ್ಲ.
ಸಹೋದರ,
ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿಕ್ಷಣ.
ಆ
ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ.
ನೋಡಿದೆಯಾ ಮಾವ?
ಪುಂಡರಂತೆ ವೇದಿಸಿ ಜಗವ ಜಯಿಸಿ ಮೆರವೆನ. ಪುಂಡರಂತೆ ವೇದಿಸಿ ಜಗವ ಜಯಿಸಿ ಮೆರವೆನ.
ಬಲೆ ಬಲೆ ಸಹೋದರ.
ಮುದದಿ ಮೆರವ ಹದಮರನ್ನು, ಮುದದಿ ಮೆರವ ಹದಮರನ್ನು ಶಿರವ ಕಡೆದು ಬರುವೆನ, ಶಿರವ ಕಡೆದು ಬರುವೆನ, ಶಿರವ ಕಡೆದು ಬರುವೆನ. ದುರಾತ್ಮರಾದ ದ್ರೋಹಿಗಳ ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ, ಮದವ ಮುರಿವೆ ನಿಕ್ಷಣ.
ಆ ಆ
ಅಗ್ರಜ, ಆ ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ.
ಸಹೋದರ,
ನಾಳೆ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವನಂತೆ.
ಏನು ಸಹೋದರ, ಕೃಷ್ಣನೂ ಹಸ್ತಿನಾವತಿಗೆ ಬಂದಿರುವನೇ? ಹೋಗು ಸಹೋದರ, ಹೋಗು. ಅತಿಥಿ ಸತ್ಕಾರಕ್ಕೆ ಬೇಕಾದ ಸಕಲ ಸಲಕರಣೆಗಳನ್ನು ಸಿದ್ಧಪಡಿಸಿಕೊಳ್ಳುವಂತೆ ಹೇಳು.
ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ಎಂದಿಗೂ ನಿರೀಕ್ಷಿಸುವುದಿಲ್ಲ. ಅವನು ಆಗಲೇ ರಾಜಪ್ರಾಸಾದನವನ್ನು ದಾಟಿ ಆ ದರಿದ್ರ ವಿದುರನ ಮೂರಕು ಜಾಪಡೆಯನ್ನು ಆಶ್ರಯಿಸಿರುವನಂತೆ. ಇದು ಎಷ್ಟೊಂದು ಅವಹೇಳನ!
ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯೂ ಭಕ್ತರ ಪರಾಧೀನನು. ವಿದುರನಂತಹ ಭಕ್ತರು ಆತನಿಗೆ ಮತ್ಯಾರಿರುವರು? ಈ ದಿನ ವಿದುರನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನಿನ್ನು ಚಿಂತಿಸಬೇಡ, ಹೋಗು ಸಹೋದರ.
ಸತ್ಕಾರವಂತೆ ಸತ್ಕಾರ, ನನಗೊಪ್ಪದು, ನನಗೊಪ್ಪದು, ನನಗೊಪ್ಪದು. ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, ಎಚ್ಚರಿಕೆ.
ಸಹೋದರ,
ಮುರಾರಿ ಕೃಷ್ಣನ ಕೃತ್ರಿಮ ಜಾಲವ ಮೂಲವ ತಿಳಿಯುವುದು ಹೊಸದಳವೈ ಅಣ್ಣ.
ಸಹೋದರ,
ಮುರಾರಿ ಕೃಷ್ಣನ ಕೃತ್ರಿಮ ಜಾಲವ ಮೂಲವ ತಿಳಿಯುವುದು ಹೊಸದಳವೈ. ಎಚ್ಚರಿಕೆ, ಎಚ್ಚರಿಕೆ ಅಣ್ಣ, ಎಚ್ಚರಿಕೆ, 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 ಎಚ್ಚರಿಕೆ ಅಣ್ಣ ಎಚ್ಚರಿಕೆ ಎಚ್ಚರಿಕೆ. ಕುರುಕುಲವೇ ವಿನಾಶವಾಗುವ ಕಾಲವು ಬಂದ ಹಿಂದೆ ಮಗೆ. ಕುರುಕುಲವೇ ವಿನಾಶವಾಗುವ ಕಾಲವು ಬಂದ ಹಿಂದೆ ಮಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ.
ಮಾವ,
ನಲ್ಲೆಯರ ಗೊಲ್ಲರ ಮರ್ಮವ ಮೂಲವ ತಿಳಿಯಲು ಅಸದಳವೈ. ನಲ್ಲೆಯರ ಗೊಲ್ಲರ ಮರ್ಮವ ಮೂಲವ ತಿಳಿಯಲು ಅಸದಳವೈ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರ ಎಚ್ಚರಿಕೆ.
ಸಹೋದರ, ಸಹೋದರ.